ಅವ್ವ, ಎಲ್ಲೋ ಮಕ್ಕಳು?
ಮಕ್ಳೆಲ್ಲಿದ್ದಾವಪ್ಪ? ಓದ್ಲಲ್ಲ ಮುದ್ಲಕ್ಷ್ಮಿ ಕರ್ಕೊಂಡು.
ಅಯ್ಯೋ, ಏನೋ ಕೋಪದಲ್ಲಿ ನಾಲ್ಕು ಮಾತಂದ್ರೆ ಅದಕ್ಕೆ ಕೋಪ ಮಾಡ್ಕೊಂಡು ಹೋದ್ಲಾ? ಸರಿ ಬಿಡು.
ಸುಮ್ ಕುತ್ಕಲ್ಲ ನೀನು ಅಂತವನೇ ಕಣ, ಏನೋ ಒಂದು ಅಳತೆ ಪ್ರಮಾಣ ಇಲ್ಲ ಮಾತುಕತೆಗೆ. ಸುಮ್ಮನೆ ಮಾತಾಡ್ತೀನಿ ಅನ್ಕೊ ಮಾತಾಡ್ಕ ಮಾತಾಡ್ ಕುತ್ಕೊಂಡ್ರೆ ಅದ ಮಗ, ಏನು ಗೊತ್ತಾಗಕ್ಕಿಲ್ಲ ನಿನಗೆ? ಪೆದ್ದೇನು ಅದಕ್ಕೆ ಏನು ಗೊತ್ತಾಗೋದು? ಏನು ಮಾಡ್ಬಾರ್ದು ತಪ್ಪು ಮಾಡ್ತು ಅಂತ ಕೈಲಿ ಬಾಯಿ ಅಂತ ಮಾತಾಡ್ಬಿಟ್ಟಲ್ಲ. ಏನು ಓದ್ನೋರ್ತಾವ ಯಾರು ಕಾಸು ಇಸ್ಕೊಳಕಿಲ್ಲ, ಇಸ್ಕೊಬಾರ್ದು ಇಸ್ಕೊತಾವೇನು? ಬೋದ್ಬಿಟ್ಟಲ್ಲ ನೀನು ಸರಿಯಾ ನೀನು? ಓದ್ಲು ಓದ್ಕೊಂಡು ಬೇಜಾರು ಮಾಡ್ಕೊಂಡು ಮಗನ ಐಕುಳು ಕರ್ಕೊಂಡು ಇನ್ನು ಐಕುಳ್ಳುವೆ ತಾಯಿನೂ ದೂರ ಮಾಡೋಕ್ಕಾಗದ ಕರ್ಕೊಂಡು ಹೋದ್ರು ಓನೇನ್ಕೊಂಡು ಸುಮ್ಮನೆ ಅದೇ. ನಾನು ಹೇಳಷ್ಟೇ ನಾನು ಹೇಳ್ದೆ ಹೋಗ್ಬಿಡಕಣವ ಅಂತ, ನಾನು ಹೋಯ್ತೀನಿ ಬೋದ್ರಲ್ಲ ಅಂತ ನಿಂತ್ಕೊಂಡ್ಲು. ಹೋದ್ರು ಅಲ್ಲಿ ತಗಿ ಏನು ಮಾಡೋಣ ಅನ್ಕೊಂಡು ಸುಮ್ಮನೆ ಅದೇ, ಇನ್ನೇನು ಮಾಡೋಕ್ಕಾಗದ ನಾನು?
ತಪ್ಪಲ್ವವ ಹೇಳು, ಅವಳು ಇಸ್ಕೊಂಡ್ರೆ ತಪ್ಪುತ್ತಾರೆ. ಯಾವಾಗ ನಮಗೆ ಓಟ್ನವ್ರ ಕಾಸು ಇಸ್ಕೊತಿದ್ವಾ? ನಮ್ಮ ಇಷ್ಟ ಬಂದಾಗ ನಾವು ಹಾಕ್ತಿರ್ತಾನೆ. ಇವಳು ಯಾಕೆ ಹಿಂಗೆ ಇಸ್ಕೊಬಿಟ್ಲು? ನಂಗೆ ಎಷ್ಟು ಕೋಪ ತಕ್ಕಿಲ್ಲ ಹೇಳು ಮತ್ತೆ.
ಪಾಪ ಎಲ್ಲ ಹೋಗದ ಸುಮ್ಮ ನಿಂಗೆ ಪಾಪ ಅವೇನು ನಂಗೆ ಕಿಂಜರ್ತಿ ಅಲ್ಲಿ ಸರಿಲ್ಲ ನೀನು ಅಂದಂಗೆಲ್ಲ ಅನ್ಸ್ಕೊತಾಳೆ ಅಂದ್ಬಿಟ್ಟು.
ಏನು ಅನ್ಬಾರ್ದಂದೆ, ಒಂಟೆ ಹೋದ್ಲಾ ಬತ್ತಾಳೆ ಬಿಡು, ನಾಲ್ಕು ದಿವಸ ಇರ್ಲಂತೆ. ಅಲ್ಲ.
ಅಲ್ಲ ಮಾವ, ನಾನು ಸೀತಾ ಮಾತಾಡ್ತಿರೋದು.
ಹೇಳ್ ಸೀತಾ.
ಮಾವ, ಮತ್ತೆ ಅತ್ತೆಗೆ ಆಕ್ಸಿಡೆಂಟ್ ಆಗ್ಬಿಟ್ಟು ಹಾಸ್ಪಿಟ್ಲಿಗೆ ಸೇರ್ಸ್ವಿ ಕಣ್ಮವ.
ಮಗ ಸೀತಾ, ಏನು ಹೇಳ್ತಿದ್ದೀನಿ ನೀನು?
ಕಣ್ಮವ, ಐಕ್ಳು ಕರ್ಕೊಂಡು ಬತ್ತಾಯ್ತಂತಲ್ಲ ಅತ್ತೆ. ಆಗ ಅದು ಯಾವ್ದಾಗ ಸ್ಕೂಟ್ರಗಳ ಕಾರ ಬಂದು ಹೊಡೆದ್ಬಿಟ್ಟು ಐಕ್ಳಿಗೆ ಏನೂ ಆಗಿಲ್ಲ ಸದ್ಯಕ್ಕೆ, ಅತ್ತೆಗೆ ಸೀರಿಯಸ್ ಆಗ್ಬಿಟ್ಟು ತಲೆಗೆ ಏಟ್ ಬಿದ್ಬಿಟ್ಟದೆ. ನೀವು ಬಿರ್ನ ಹಾಸ್ಪಿಟ್ಲಿಗೆ ಬನ್ನಿ.
ಯಾವ ಹಾಸ್ಪಿಟ್ಲ್ ಸೇರ್ಸಿದ್ದೀರವ? ಅಯ್ಯೋ ತು, ನಾನು ಹಾಳಾದ್ ಬಿಟ್ಟಿದ್ದೆ, ಯಾವಾಗಲೂ ಬೈತಿದ್ದಿಲ್ಲ, ಓದ್ಬಿಟ್ಟೆ ಕಣವ.
ಬನ್ನಿ ಮಾವ, ಆಯಿತು. ಡಬ್ಲ್ಯೂ ಎಕ್ಸ್ ಜೆಡ್ ಹಾಸ್ಪಿಟ್ಲಿಗೆ ಸೇರ್ಸಿವಿ.
ಡಬ್ಲ್ಯೂ ಎಕ್ಸ್ ವೈ ಜೆಡ್ ಹಾಸ್ಪಿಟ್ಲಾ? ಸರಿ ಸರಿ, ಈಗಲೇ ಬರ್ತೀವಿ. ಅವ್ವ, ಹಾಸ್ಪಿಟ್ಲ್ ಸೇರ್ಸಿದ್ರಂತೆ ಮುದ್ಲಕ್ಷ್ಮಿಗೆ ಆಕ್ಸಿಡೆಂಟ್ ಆಗಿ.
ಅಯ್ಯೋ ಅಯ್ಯೋ, ಏನಾಯ್ತಪ್ಪ?
ಬಾಬಾ, ಈಗ ಅಳ್ತಾ ಕೂತ್ಕೊಂಡ್ಬಿಡ, ನಡಿ ಹೋಗದ ಬಾ.
ಒಂದು ವಾರದ ನಂತರ.
ಮಗ, ನಿಮ್ಮ ಅತ್ತೆ ಕಂಡ್ಬಿಟ್ಲಾ?
ಇಲ್ಲ ಮಾವ, ಇನ್ನೊಂದ್ಗಳು ಜ್ಞಾನ ಬರ್ಬೋದು ಅಂತ ಡಾಕ್ಟ್ರ್ ಹೇಳವ್ರೆ.
ರಾಮ ಎಲ್ಗೋದ?
ಕ್ಯಾಂಟೀನ್ ಕಳಿಸ್ತೇವೆ ನಾಷ್ಟ ಮಾಡಕ್ಕೆ ಅಂದ್ಬಿಟ್ಟು.
ಡಾಕ್ಟ್ರು ಇನ್ನೇನಂದ್ರವ?
ಅದೇ ಮಾವ, ಏನಿಲ್ಲ, ಐಸುವಲ್ಲಿ ಇತ್ತಲ್ಲ ನೆನೆಗಂಟ್ಲುವೆ, ಇವತ್ತು ಐಸುವಲ್ಲಿ ಬೇಡ ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ ಅಂತಂದದೆ ಅಂದವ್ರು ಡಾಕ್ಟ್ರು. ಈಗ ಜ್ಞಾನ ಬಂದ್ರೆ ಗೊತ್ತಾಯ್ತದೆ, ಸುಮ್ಕಿರಿ, ಏನಿಲ್ಲ ಕಣ ಸದ್ಯಕ್ಕೆ, ಹೆಂಗೋ ಯಾವ ದೇವ್ರದಿಂದ ಏನೂ ಆಗಿಲ್ಲ.
ಹಾಳಾದ್ ಬಡ್ಡಿ ನಾನು ಯಾಕಾರು ಮಾತಾಡೋದು ಅನಿಸ್ಬಿಟ್ಟದೆ, ಭಾಳ ಬೇಜಾರಾಗ್ಬಿಟ್ಟು ಕಣವ.
ಸುಮ್ಕಿರಿ ಮಾವ, ಎಂತರ ಮನೇಲಿ ಮಾತುಕತೆ ಬರ್ತವೆ. ಅತ್ ನೀವೇನು ಮಾಡಿದಿರಿ? ಅತ್ತೆ ತಾನೇ ಊರಿಗೆ ಹೋಯ್ತೀನಿ ಅಂದ್ಬಿಟ್ಟು ಹೋಗಿರೋದು ಬುಡಿ, ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಯ್ತದೆ. ಅದಕ್ಕೆ ಅಣ್ಣ.
ಮಗ ಈಗ ಬಂದ?
ಹ್ಞೂ ಅಣ್ಣ, ಅವರು ಡ್ಯೂಟಿ ಮುಗಿಸ್ಕೊ ಬರ್ತೀನಿ ಅಂದ್ಬಿಟ್ಟು ಹೋಗು ನೀನು ಹಾಸ್ಪಿಟ್ಲಿಗೆ ನೋಡ್ಕೊಬರೋಗು, ಬರ್ತೀನಿ ಆಮೇಲೆ ನಾನು ಅಂತಂದರು. ಇನ್ನು ಜ್ಞಾನ ಬಂದಿಲ್ವಾ?
ವಾರ ಶಿಫ್ಟ್ ಮಾಡೋರೆ ಕಣವ, ಆಲೇ ಒಂದು ವಾರದಿಂದನೂ ಐಸೋಲಿತ್ತಲ್ಲ, ಈಗ ಶಿಫ್ಟ್ ಮಾಡೋರೆ. ನೋಡತ್ತಾಡು, ಇವತ್ತು ಗ್ಯಾರ ಬರ್ಬೋದು.
ಹ್ಞೂ ಸರಿ ಅಣ್ಣ, ಹೆಂಗೋ ಹುಷಾರಾಯ್ತಲ್ಲ ಬುಡಿ. ರೀ ರೀ ಅತೆ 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 ಅದಕ್ಕೆ ರೀ ರೀ ಅಂತದೆ ನೋಡಿ.
ಚಿಕ್ಕವ ಚಿಕ್ಕವ ಚಿಕ್ಕವ.
ರೀ, ನಾನು ಸೋಮಿಸ್ಬಿಡಿ, ನಿಮ್ಮ ಮಾತ ಕೇಳಬೇಕಾಗಿತ್ತು, ನಾನು ಮಾತು ಬೆಲೆ ಕೊಡ್ದಾನೆ ನಾನು ಓಟ್ನಾಡ್ತಾವ ದುಡ್ಡು ಇಸ್ಕೊಬೇಡ್ದಾಗಿತ್ತು, ಸಾರಿ ಕಣ್ರಿ.
ಚಿಕ್ಕವ, ನೀನೇನು ಇಷ್ಟೊಂದು ಸ್ವಚ್ಛವಾಗಿ ಮಾತಾಡ್ತಾ ಇದೆಯಲ್ಲ?
ವಾ, ಚಿಕ್ಕವ್ವ ಮಾಮೂಲಿ ಮಾತು ಮಾತಾಡ್ತದೆ.
ಮುದ್ಲಕ್ಷ್ಮಿ, ನಾನು ಸಂಸ್ಬಿಡು.
ಅಯ್ಯೋ ಯಾಕಂಗಂದಿರಿ ಸುಮ್ಕಿರಿ, ನಿಮ್ದೇನು ತಪ್ಪಿದದು? ನೀವು ಹೇಳ್ದಂಗೆ ನಾನು ಕೇಳ್ಕೊಂಡಿರ್ಬೇಕಾಗಿತ್ತು, ನಾನು ಸಂಸ್ಬಿಡ್ರಿ.
ಚಿಕ್ಕವ ಹೆಂಗಿದ್ದಿ ಚಿಕ್ಕವ? ಹುಷಾರದ? ತಲೆಗಿಲೆ ಓದದ?
ಏನಿಲ್ಲ. ಎಲ್ಲ ಅವ್ವ
ಅಜ್ಜಿ ಹೊರಗಡೆ ಕೂತವ್ರೆ, ಇವು ಎಲ್ಲನೂ ಒಳಗೆ ಬಿಡಕ್ಕಿಲ್ಲ.
ನನ್ನ ಮಕ್ಕಳೆಲ್ಲ
ಅಲ್ಲೇ ಕುಂತಿ ಪುಟಾಣಿಗಳು.
ಹೆಂಗೋ ಸದ್ಯಕ್ಕೆ ನನಗೆ ಏನೂ ಆಗ್ಲಿಲ್ವಲ್ಲ, ಇಲ್ಲಾಂದ್ರೆ ನನ್ನ ಮಕ್ಳು ತಬ್ಲಿಗಳು ಆಗ್ಬಿಡವು. ಅಯ್ಯೋ ಈಗ ಏನೂ ಆಗಿಲ್ವಲ್ಲ, ಸುಮ್ಕಿರತ್ತೆ, ಎಲ್ಲ ಸರಿ ಐತಲ್ಲ.
ಎಲ್ರಿಗೂ ನಮ್ಮ ಪ್ರೀತಿ ತುಂಬಿದ ನಮಸ್ಕಾರ. ಇಷ್ಟು ದಿವಸ ಸೀತಾರಾಮ ಸ್ಟೋರಿಗೆ ತುಂಬ ಸಪೋರ್ಟ್ ಮಾಡ್ಕೊ ಬಂದಿದ್ದೀರಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಯಾವತ್ತೂ ಚಿರಋಣಿ ಕಣ್ರಪ್ಪ. ಈಗ ಸ್ಟೋರಿ ಮುಗಿಸ್ತಾ ಇದ್ದೀವಿ, ಇವತ್ತು ಕೊನೆ ಸಂಚಿಕೆ ಇದು. ನಿಜಕ್ಕೂ ಕೆಲವರು ತುಂಬ ನಿರಾಸೆ ಬೇಜಾರು ಆಗಿರ್ತದೆ, ನಾನು ಒಪ್ಕೋತೀನಿ. ಆದರೆ ಏನು ಮಾಡೋದು, ಜೀವನ ಅಲ್ಲಿ ಯಾವುದೇ ಅಲ್ಲಿ ಕೊನೆ ಅನ್ನೋದು ಇದ್ದೇ ಇರ್ತದೆ. ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಹಳೆ ದಿನ ಬಿಟ್ಟಾಕ್ಬಿಟ್ಟು ಮುಂದೆ ಬರೋದನ್ನ ನೋಡಬೇಕು. ಹಂಗೇ ಇದೇ ಚಾನಲಲ್ಲಿ ಒಂದೇ ಸ್ಟೋರಿ ಎರಡು ಸಂಚಿಕೆ, ಅಂದರೆ ಒಂದು ದಿನದಲ್ಲಿ ಎರಡು ಸಂಚಿಕೆ ಇರ್ತದೆ, ಒಂದೇ ಸ್ಟೋರಿ. ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಸ್ಟೋರಿಗಳು ಬರ್ತವೆ ಇನ್ಮೇಲೆ. ಸರಿರಪ್ಪ, ಅಲ್ಲೇಟ್ರೆ ಅಲ್ಲೇ ಬಹುಮಾನ. ಈ ಥರ ಸೀರಿಯಲ್ ಥರ ಏನು ಎಳೆ ಎಳೆ ಅಂತ ಸೀನಿಲ್ಲ, ಎರಡೇ ಎಪಿಸೋಡಲ್ಲಿ ಒಂದು ಸ್ಟೋರಿ ಮಾಡೋಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ದಯವಿಟ್ಟು ಎಲ್ಲರೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ತುಂಬ ಇಷ್ಟ ಆಗೋದಂತ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ, ನಾವು ಗ್ಯಾರಂಟಿ ಕೊಡ್ತೀವಿ ನಿಮಗೆ. ಅಂಥದ್ದು ಏನಾಯಿತು ಏನಾಯಿತು ಅಂತ ಒಂದು ಸಸ್ಪೆನ್ಸ್ ಕ್ರಿಯೇಟ್ ಆಗೋಂಥದ್ದು ವೀಡಿಯೋಗಳು ಮುಂದೆ ಬರ್ತವೆ. ಈ ಕೊಲೆದು ಇರ್ಬೋದು, ಇಲ್ಲ ದೆವ್ವದ್ದು, ಈ ಥರದ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋವು ಹಾಕೋಂಥ ಪ್ರಯತ್ನ ಪಡ್ತೀವಿ. ಅರ್ಥ ಆಗೈತೆ ಅಂತ ಅನ್ಕೋತೀನಿ. ಒಂದು ದಿನಕ್ಕೆ ಒಂದೇ ಸ್ಟೋರಿ, ಎರಡು ಸಂಚಿಕೆಗಳು. ಸರಿನಪ್ಪ? ಇವತ್ತೊಂದು ಸ್ಟೋರಿ ಆದರೆ ನಾಳೆ ಒಂದು ಸ್ಟೋರಿ, ನಾಡಿದ್ದೊಂದು ಸ್ಟೋರಿ, ಈ ಥರ ಡಿಫ್ ಡಿಫ್ರೆಂಟ್ ಸ್ಟೋರಿಗಳು ಒಂದೊಂದು ದಿನಕ್ಕೆ ಮಾಡ್ಕೊಂಡು ಮಾಡ್ಕೊ ಹೋಗೋದ ಅಂತ ಒಂದು ಹೊಸ ಪ್ರಯತ್ನ. ಯಾರು ಈ ಥರ ಕಾರ್ಟೂನಲ್ಲಿ ಅವರು ಈ ಥರ ಫಸ್ಟ್ ಇದೆ ಪ್ರಪ್ರಥಮ ಬಾರಿಗೆ ಈ ಥರ ಥ್ರಿಲ್ಲಿಂಗ್ ಸ್ಟೋರಿ ಸ್ಟಾರ್ಟ್ ಮಾಡಿರೋದು. ದಯವಿಟ್ಟು ಎಲ್ಲರೂ ಹೆಚ್ಚು ಹೆಚ್ಚು ನಮಗೆ ಸಪೋರ್ಟ್ ಮಾಡ್ರಪ್ಪ. ನಿಮ್ಮ ಪ್ರೀತಿ ವಿಶ್ವಾಸ ಸಪೋರ್ಟ್ ಇಷ್ಟು ದಿನ ಹೇಗಿತ್ತೋ ಮುಂದೆನೂ ಹಾಗೇ ಇರಲಿ ಅಂದ್ಬಿಟ್ಟು ನಿಮ್ಮೆಲ್ಲರೂ ಬೇಡ್ಕೊಳ್ತೀನಿ. ಈ ನಮ್ಮ ಹೊಸ ಪ್ರಯತ್ನಕ್ಕೆ ನಿಮ್ಮ ಪ್ರೀತಿ ಸಪೋರ್ಟ್ ಇದ್ದೇ ಇರುತ್ತೆ ಅಂತ ನಂಬ್ಕೋತಾ ಈ ವಿಡಿಯೋವನ್ನು ಮುಗಿಸ್ತಾ ಇದೀವಿ ಕಣ್ರಪ್ಪ. ನಿಮ್ಮೆಲ್ಲರ ಪ್ರೀತಿಗೂ ನಾವು ಚಿರಋಣಿ. ಎಷ್ಟು ದಿನ ಎಷ್ಟು ನಮ್ಗೆ ಪ್ರೀತಿ ಕೊಟ್ಟಿದ್ದೀರಾ, ಸಪೋರ್ಟ್ ಕೊಟ್ಟಿದ್ದೀರಾ, ಇನ್ನು ಮುಂದೆನೂ ಅದೇ ಥರ ಕೊಡಿ. ಹಳ್ಳಿ ಸೊಬಗು ಚಾನಲ್ ಟೂರಲ್ಲಿ ಸಸ್ಪೆನ್ಸ್ ಥ್ರಿಲ್ಲರ್ ಸ್ಟೋರಿಗಳು ಸ್ಟಾರ್ಟ್ ಆಗ್ತಾ ಇದೆ. ಸರಿನಪ್ಪ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸೋಮಪ್ಪ. ನೀವು ನನಗೂ ಅಷ್ಟೇ ತುಂಬ ಸಪೋರ್ಟ್ ಮಾಡಿದಿರಿ ಇಷ್ಟು ದಿವಸ, ಎಷ್ಟೆಲ್ಲ ಇಷ್ಟಪಟ್ಟಿದ್ದೀರಿ, ನಿಜಕ್ಕೂ ತುಂಬ ಖುಷಿ ಆಯ್ತದೆ ನಮಗೆ. ಇಷ್ಟೊಂದು ಪ್ರೀತಿ ಕೊಟ್ಟಿದ್ದೀರಿ, ನಿಮ್ಮ ಪ್ರೀತಿಗೆ ನಾವು ಚಿರಋಣಿ. ಇನ್ನು ಮುಂದೆ ಥ್ರಿಲ್ಲರ್ ಸಸ್ಪೆನ್ಸ್ ಸ್ಟೋರಿ ಶುರುವಾಯ್ತದೆ, ಎಲ್ಲರೂ ಅದಕ್ಕೂ ತುಂಬ ಸಪೋರ್ಟ್ ಮಾಡಬೇಕಾಗಿ ಕೇಳ್ಕೊತೀವಿ ಕಣ್ರಪ್ಪ.
ನಾನು ನಿಮ್ಮ ಪ್ರೀತಿಯೇ ಲಲಿತಾ, ನಿಮ್ಮ ಪ್ರೀತಿ ಯಾವಾಗಲೂ ಈ ಲಲಿತನ ಮೇಲೆ ಹಾಗೇ ಇರಲಿ. ಈ ಕ್ಯಾರೆಕ್ಟರ್ಗಳು ಯಾವತ್ತೂ ಮರಿಬೇಡಿ, ಸರಿನಾ? ಹಂಗೇನಾದ್ರೆ ನಿಮಗೆ ನೆನಪಿಸ್ಕೋಬೇಕು ಅಂದ್ರೆ ಹಳೆಯ ಸ್ಟೋರಿಗಳು ಇರ್ತವೆ, ಒಂದ್ಸಲ ನೋಡಿ, ಸರಿನಾ? ನಾನು ನಿಮ್ಮ ಪ್ರೀತಿಯ ಸೀತಾ. ನೀವು ಅಷ್ಟೇ ನನ್ನ ಕಂಡ್ರಂತೂ ತುಂಬಾ ಇಷ್ಟಪಡ್ತಿದ್ರಿ ನೀವು. ನಿಜಕ್ಕೂ ನನಗೂ ಅಷ್ಟೇ ತುಂಬ ಖುಷಿ ಆಗುತ್ತೆ ನಿಮ್ಮೆಲ್ಲನೂ ಬಿಟ್ಟು ಹೋಗೋಕ್ಕೆ, ತುಂಬ ಮಿಸ್ ಮಾಡ್ಕೊಳ್ತೀನಿ. ಆದರೆ ಏನು ಮಾಡೋದು, ಸ್ಟಾರ್ಟ್ ಅನ್ನೋದು ಹೇಗಿರುತ್ತೋ ಅಂತ್ಯ ಅನ್ನೋದು ಅಷ್ಟೇ. ಜೀವನದ ಜೀವನ ಆಗಿರ್ಬೋದು, ಏನೇ ಆಗಿದ್ರು ಅಷ್ಟೇ, ಆರಂಭ ಕೊನೆ ಅನ್ನೋದು ಇದ್ದೇ ಇರ್ತದೆ, ಸರಿನಾ? ಆದರೆ ನಿಮಗೆ ನಿರಾಸೆ ಆಯ್ಕಿಲ್ಲ, ಇದಕ್ಕಿಂತ ಸೂಪರ್ ಆಗಿರೋ ಥ್ರಿಲ್ಲಿಂಗ್ ಸ್ಟೋರಿಗಳು ಬರುತ್ತೆ, ಸರಿನಾ? ನಾನು ನಿಮ್ಮ ಮುದ್ದಿನ ಮುದ್ದುಲಕ್ಷ್ಮಿ. ಹೆಂಗೋ ನನ್ನ ತಲೆ ಏಟ್ ಬಿದ್ದಾಗಿಂದ ನಾನು ಬುದ್ಧಿವಂತೆ ಆಗ್ಬಿಟ್ಟೆ, ಅದೇ ಒಂದು ಸರಿಯಾ? ಯಾವಾಗಲೂ ಪೆದ್ದಿ ಪೆದ್ದಿ ಅಂತಿದ್ರು, ಇನ್ಮೇಲೆ ನಾನು ಬುದ್ಧಿವಂತೆ, ಸರಿ ಕಣ್ರಪ್ಪ. ಹಂಗೆಯಾ ನಮಗೂ ಅಷ್ಟೇ, ನಾನು ಕಂಡ್ರು ಪೆದ್ದಿ ಪೆದ್ದಿ ಹಿಂಗೆ ಆಡ್ತಾಳೆ ಅಂದ್ಬಿಟ್ಟು ತುಂಬ ಇಷ್ಟಪಡ್ತಿದ್ರಿ.
ನಾನು ಅಷ್ಟೇ ನಿಮ್ಗೆ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಆದರೂ ಮಿಸ್ ಮಾಡ್ಕೊಳಕ್ಕಿಲ್ಲ, ಯಾಕೆಂದರೆ ಬೇರೆ ಬೇರೆ ಕ್ಯಾರೆಕ್ಟ್ರಲ್ಲಿ ನನಗೂ ಒಂದೊಂದು ದಿವಸ ಬರ್ತೀನಿ, ಸರಿನಾ? ಹಂಗೆ ಥ್ರಿಲ್ಲಿಂಗ್ ಸಸ್ಪೆನ್ಸ್ ಸ್ಟೋರೀಸ್ ಶುರುವಾಗುತ್ತೆ. ಆ, ಒಂದು ದಿನ ದಿನ ಒಂದು ಒಂದು ಸ್ಟೋರಿ, ಎರಡು ಸಂಚಿಕೆ, ಡೈಲಿ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಸಂಚಿಕೆಗಳು ನಿಮಗೋಸ್ಕರ ಪ್ರಸಾರ ಆಯ್ತೈತೆ. ಆ, ಹೆಚ್ಚು ಹೆಚ್ಚು ನೀವು ನಮಗೆ ಸಪೋರ್ಟ್ ಮಾಡಬೇಕು, ಸರಿನಾ? ಸರಿ, ಮತ್ತೆ ಬರೋವ್ರಾ? ಇಷ್ಟು ದಿನ ಸೀತಾರಾಮ ಸ್ಟೋರಿಗೆ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಕೊಟ್ಟಿದ್ದಕ್ಕೆ ಕೋಟಿ ನಮನಗಳು. ನಿಮ್ಮನ್ನ ತುಂಬ ಮಿಸ್ ಮಾಡ್ಕೋತೀವಿ. I love you so much. ನಮ್ಮ ಪ್ರೀತಿಯ ವೀಕ್ಷಕರಿಗೆ ಮುದ್ದು ಮುದ್ದು ಲಕ್ಷ್ಮಿ ಮಾಡುವ ನಮಸ್ಕಾರಗಳು. ಮತ್ತು ಬರೋವ್ರಾ? ಹಂಗೆಯೇ ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನೀವು ಕಮೆಂಟ್ ಮಾಡಿ ನಮಗೆ ಅನಿಸಿಕೆಗಳು ತಿಳಿಸಿದ್ರೆ ನಮಗೆ ಒಂದು ಧೈರ್ಯ, ಒಂದು ಸ್ಫೂರ್ತಿ ಸಿಗ್ತದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ. ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಶೇರ್ ಮಾಡಿದಾಗ ನಮಗೆ ತುಂಬ ಉಪಯೋಗ ಆಗುತ್ತೆ, ಹೆಲ್ಪ್ ಆಗುತ್ತೆ. ದಯವಿಟ್ಟು ನಿಮ್ಮಿಂದ ನಾವು ಕೇಳ್ಕೊಳ್ಳೋದಿಷ್ಟೇ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋಸ್ ಇಷ್ಟ ಆಗಿದ್ರೆ ಶೇರ್ನು ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ, ಧನ್ಯವಾದಗಳು.